ಹಲೋ ಫ್ರೆಂಡ್ಸ್, ನಾನು ಇವತ್ತು ಎಕ್ಸೆಲ್ನಲ್ಲಿ ಟಾಪ್ ಟ್ರೆಂಡಿಂಗ್ ಫಾರ್ಮುಲಾ ಯಾವ್ಯಾವ್ದಿದ್ದಾವೆ, ಅದನ್ನು ಯಾವ ಥರ ಯೂಸ್ ಮಾಡ್ಬೇಕನ್ನಂತ ಅನ್ ಅನ್ನೋದನ್ನು ಇವತ್ತು ಹೇಳ್ಕೊಡ್ತೀನಿ. ಮೊದಲಿಗೆ ಸಮ್ ಅನ್ನೋ ಫಾರ್ಮುಲಾ ಯಾವ ಥರ ಯೂಸ್ ಮಾಡಬೇಕಂತ ಅಂದರೆ, ಸೆಲೆಕ್ಟ್ ಮಾಡಿ ಇಲ್ಲೋಗಿ ಸಮ್ ಅಂತ ಕೊಟ್ಟರೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಇನ್ನೊಂದು ಸಲ ರಿ ಏನು ರಿಮೈಂಡ್ ಮಾಡಬೇಕು ಅಂತ ಅಂದರೆ, ನಿಮ್ಗೆ ಯಾವ ಥರ ರಿಮೈಂಡ್ ಮಾಡಬೇಕಂತಂದರೆ, ಇದು is A data ಅಂತ ಕರಿತೀವಿ, is A number, but ಇದು it's A information ಅಂತ ಕರಿತೀವಿ. ಸೊ ನಂಬರ್ಗೂ ಮತ್ತು ಇನ್ಫಾರ್ಮೇಷನ್ಗೆ ಏನು ಡಿಫ್ರೆನ್ಸ್ ಅಂತಂದರೆ, ಎ ಟು ಅನ್ನೋ cell, A two is a cell, it's a just a five ನ ಫಿಫ್ಟಿ ನಂಬರ್ ಅದು. ಆದರೆ ಇದು ಇನ್ಫಾರ್ಮೇಷನ್ ಅಂತಂದರೆ ಎ ಏಯ್ಟೀನ್ ಅಂತ ಕರಿತೀವಿ cell equals sum of A two is to A seventeen ಅಂತ ಕರೆದ್ರೆ ಅಂತ ಕರಿತೀವಿ. ಅದರ ಅರ್ಥ ಏನು ಅಂತ ಅಂದರೆ, ಈ value A eighteen value equals ಅದು ಯಾವುದಕ್ಕೆ ಸಮನಾಗಿದೆ ಅಂತ ಅಂದರೆ, ಎ ಟೂ ಇಂದ ಹಿಡಿದು ಎ ಸೆವೆಂಟೀನ್ವರೆಗೆ ಎಷ್ಟು ನಂಬರ್ಸ್ ಇದಾವೋ ಅಷ್ಟನ್ನು ಕೂಡಿದ್ರೆ ಎಷ್ಟು ಬರ್ತದೆ ಟೋಟಲ್, ಅಷ್ಟಕ್ಕೆ ಸಮನಾಗಿದೆ ಅಂತ ಅರ್ಥ ಇದರ ಅರ್ಥ. ಸೊ ನಾವು ಇಲ್ಲೂ ಕೂಡ ಅದನ್ನು ಕಂಡುಹಿಡಿಬೋದು. Equals sum open the bracket, ಮ್ಯಾನ್ಯುವಲ್ಲಾಗೂ ನಾವು ಇದು ಮಾಡ್ಬೋದು. A two is to A eighteen A seventeen A seventeen ಅಂತ ಕೂಡಿದ್ರು ಕೂಡ the same answer, ಇಲ್ಲೂ ಇಲ್ಲೂ ಸೇಮ್ ಆನ್ಸರ್ ಬರುತ್ತೆ. ಅಥವಾ ನಮಗೆ ಕೆಲವೊಂದು ಸಿಚುವೇಷನಲ್ಲಿ ಈಕ್ವಲ್ ಸಮ್ ನಾವು ಸೆಲೆಕ್ಟೆಡ್ ನಂಬರ್ಸ್ ಕಂಡುಹಿಡಿಬೇಕು ಅಂತಂದರೆ ಈ ನಂಬರು ಕಾಮ ಅಂತ ಹಾಕಬೇಕಾಗುತ್ತೆ, ನೈಂಟಿ ಕಾಮ ಟೆನ್ ಕಾಮ. ನಾನು ಇಷ್ಟು ನಂಬರ್ಸ್ ಮಾತ್ರ ಕೂಡಬೇಕು ಅಂತಂದರೆ ನಾನೇನು ಮಾಡ್ತೀನಿ, ಅಷ್ಟು ನಂಬರ್ಸ್ ಹಾಕಿದ್ದೀನಿ. ಇದರ ಅರ್ಥ ಏನು ಅಂತಂದರೆ ಇದು ಸಮ್ ಆಗಿದೆ, ಬರೀ ಸೆಲೆಕ್ಟೆಡ್ ನಂಬರ್ಸ್ ಯಾವುದು ಅಂದರೆ ಎ ಟು ಸೆಲ್ ಒಂದು, A six, A ten, A fourteen, A sixteen ಇಷ್ಟು ನಂಬರ್ ಮಾತ್ರ ಕೂಡಿದ್ದೀವಿ ಅಂತ ಇದರ ಅರ್ಥ. ತುಂಬ ಸಿಂಪಲ್ ಆಗಿದೆ. ಸೊ ಇದು ಬಿಗಿನರ್ಸ್ಗೆ, ಸ್ಟಾರ್ಟಿಂಗ್ ಕಲಿಯೋರಿಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, don't worry. Next ಎರಡನೇ ಪ್ರಾಬ್ಲಮ್ಮು ಅವರೇಜ್ ಕಂಡುಹಿಡಿಯೋದಂತ. ಇದು ಸೇಮ್ ಇದ್ರ ಥರನೇ ಸೆಲೆಕ್ಟ್ ಮಾಡಿ ಅವರೇಜ್ ಕಂಡುಹಿಡಿಯೋದು, ತುಂಬ ಸಿಂಪಲ್. ಸೊ ಇದ್ರ ಸಮ್ ಥರನೇ equals average open the bracket A two is to A seventeen. ಇದರ ಅರ್ಥ ಎ ಟು ಇಂದ ಎ ಸೆವೆಂಟೀನ್ವರೆಗೆ ಎಷ್ಟು ನಂಬರ್ಸ್ ಇದೆಯೋ ಅಷ್ಟು ನಂಬರ್ಸ್ಗೆ ಅವರೇಜ್ ಕಂಡುಹಿಡಿದಿದ್ದೀವಿ ಅಂತ ಅರ್ಥ, ಸಿಂಪಲ್. ಸೊ ಮ್ಯಾಕ್ಸಿಮಮ್ ನಂಬರ್ ಅದೇ ಥರ ಕಂಡುಹಿಡಿಬೋದು. ಈಕ್ವಲ್ಸ್ ಸೆಲೆಕ್ಟ್ ಮಾಡಿ ಮ್ಯಾಕ್ಸಿಮಮ್ ನಂಬರ್ ಮತ್ತು ಮಿ ಸಾರಿ ಇದು ಮಿನಿಮಮ್ ನಂಬರು ಸೊ ಸೆಲೆಕ್ಟ್ ಮಾಡ್ತೀನಿ, ಮಿನಿಮಮ್ ನಂಬರ್ನ ಕಂಡುಹಿಡಿತೀನಿ. ಸೊ ಇಲ್ಲಿ ನಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ twelve minimum number, one nought two it's the maximum number. ತುಂಬ ಸಿಂಪಲ್ ಆಗಿದೆ. ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋದಾದರೆ ಸೊ ಕೌಂಟ್ ಅಂತ ಬರ್ತದೆ. ಸೊ ಅಂದರೆ ಎಷ್ಟು ನಂಬರ್ಸ್ ಇದ್ದಾವೆ ಅಂತ ಸೆಲೆಕ್ಟ್ ಮಾಡಿ ಕೌಂಟ್ ಮಾಡ್ತೀನಿ. ಎಷ್ಟಿದೆ, ಹದಿನಾರು ನಂಬರ್ಸ್ ಇದೆ ಅಂತ ಹೇಳ್ತಾ ಇದೆ. ಸೊ ನೀವು ಕೌಂಟ್ ಮಾಡ್ಕೊಬಂದರೆ ಹದಿನಾರು ನಂಬರ್ ಸಿಗುತ್ತೆ. ಒನ್ ಟೂ ತ್ರೀ ಫೋರ್ ಹದಿನಾರು ಸಿಗುತ್ತೆ, ಹದಿನಾರು ಕೌಂಟ್ ಇದೆ ಅಂತ. ಈಗ ಕೆಲವೊಂದು ಸಲ ನಾವೇನು ಮಾಡ್ತೀವಿ, ಇದನ್ನು ನಂಬರ್ಸ್ನ ಹೊಡೆದಾಕ್ತೀವಿ. ಆಗ ಅದ್ರ ಬದಲಿಗೆ ಏನೋ ಒಂದು ನಂಬರ್ಸು ಕಾರ್ ಅಂತ ಇದು ಮಾಡ್ತೀವಿ, ಟೈಪ್ ಮಾಡ್ತೀವಿ. ಇಂಥ ಟೈಮಲ್ಲಿ ನಮಗೆ ನಂಬರ್ಸ್ ಕೌಂಟ್ ಅಂತ ಏನಾರ ನಾವು ಕ್ಯಾಲಿ ಇದು ಮಾ ಇದು ಮಾಡಿದ್ದೆ ಆದರೆ ಫಿಫ್ಟೀನ್ ಬರ್ತದೆ, ಸಿಕ್ಸ್ಟೀನ್ ಬದಲು ಫಿಫ್ಟೀನ್ ಬರ್ತದೆ. ಇದು ಈ ಆಲ್ಫಾಬೆಟ್ನ ತಗೊಂಡಿಲ್ಲ. ಇನ್ ಕೇಸ್ ಆಲ್ಫಾಬೆಟ್ ತಗೋಬೇಕು ಅಂತ ಅಂದರೆ ನಾವು ಕೌಂಟ್ ಎ ಇದನ್ನು ಆ್ಯಡ್ ಮಾಡಬೇಕು. ಕೌಂಟ್ ಎ ಮಾಡಿದಾಗ ಇದು ಆಲ್ಫಾಬೆಟ್ನು ಕೂಡ ತಗೊಳುತ್ತೆ. ಸೊ ನೆಕ್ಸ್ಟು ನಾನು ಈ ಸೆಲ್ಲಲ್ಲಿ ಇದನ್ನು ಡಿಲೀಟ್ ಮಾಡಿದ್ದೀನಿ. ಅಂದರೆ ಒಂದು ಬ್ಲ್ಯಾಂಕ್ ಸೆಲ್ ಇದೆ, ಇನ್ನು ಫಿಫ್ಟೀನ್ ನಂಬರ್ಸ್ ಇದೆ ಅಂತ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡಿ ಕೌಂಟ್ ಕೊಟ್ಟರೆ ಕೌಂಟೇ ಫಿಫ್ಟೀನ್ ನಂಬರ್ಸ್ ಬರ್ತದೆ. ಇನ್ ಕೇಸ್ ನಾನು ಕೌಂಟ್ ಬ್ಲ್ಯಾಂಕ್ ಅಂತ ಏನಾರ ಕೊಟ್ಟಿದ್ದೆ ಆದರೆ, ಕೌಂಟ್ ಬ್ಲ್ಯಾಂಕ್ ಅಂತ ಕೊಟ್ಟಿದ್ದೆ ಆದರೆ ಅದು ಒಂದು ಬ್ಲ್ಯಾಂಕ್ ಸೆಲ್ ಅಂತ ಕೊಡುತ್ತೆ. ಸಿಂಪಲ್ ಆಗಿದೆ. Okay okay next if function is a very important function. ಇದನ್ನು ನಾವು ಎಕ್ಸೆಲಲ್ಲಿ ತರಾವರಿ ಬೇರೆ ಬೇರೆ ಥರ ವೆರೈಟಿಯಾಗಿ ಯೂಸ್ ಮಾಡ್ತೀವಿ. ಸೊ ಫಸ್ಟ್ ನೋಡೋಣ ಯಾವ ಥರ ಯೂಸ್ ಮಾಡೋದು ಅಂತ. ಸೊ ಇದೊಂದು ಫ್ರೂಟ್ ಅಂತ ತಗೊಂಡ್ರೆ ಇದು ಆ್ಯಪಲ್ಲು, ಆರೆಂಜು, ಲೆಮನ್ನು, ಬನಾನಾ ಅಂತ. ನಾನು ಈ ಪಕ್ಕದ ಸೆಲ್ಲಲ್ಲಿ ಏನಂತ ಹೇಳ್ತೀನಿ, ಸ್ಟೇಟ್ಮೆಂಟ್ ಆರ್ಗ್ಯುಮೆಂಟ್ ಕೊಡ್ತೀನಿ. ಏನಂತ ಹೇಳ್ತೀನಿ ಅಂದರೆ, ಇದು if B three ಅಂದರೆ ಈ cell if B three lem orange ಅಂತ ಏನಾರ ಬಂದರೆ, ಆರೆಂಜ್ ಅಂತ ಅಂದ್ರೆ ಬಂದರೆ ಟ್ರೂ ಅಂತ ಕೊಡಿ, ಇಲ್ಲ ಅಂತಂದರೆ ಫಾಲ್ಸ್ ಅಂತ ಕೊಡಿ ಅಂತ. ಸೊ ನಾನು ಆರ್ಗ್ಯುಮೆಂಟ್ನ ಟೈಪ್ ಮಾಡ್ತೀನಿ. If this cell equals lemon lemon ನಾವು ಫಸ್ಟ್ ಆಫೀಸ್ ಯಾಕೆ ಹಾಕ್ತಿದ್ದೀವಿ ಅಂದರೆ ಟೆಕ್ಸ್ಟ್ ಆಗಿರೋದ್ರಿಂದ ಫಸ್ಟ್ ಆಫೀಸ್ ಹಾಕ್ತಿದ್ದೀವಿ, ಕಾಮ ಟ್ರೂ ಟ್ರೂ, ಇಲ್ಲ ಅಂತಂದರೆ ಫಾಲ್ಸ್.
ಸೊ ಈಗ ಎಂಟರ್ ಕೊಟ್ಟರೆ ಫಾಲ್ಸ್ ಬರುತ್ತೆ, ಯಾಕೆಂದರೆ ಇದು ಲೆಮನ್ ಅಲ್ಲ. ಹಾಗಾಗಿ ಲೆಮನ್ ಆದರೆ ಅದು ಟ್ರೂ ಬರುತ್ತೆ. ನೋಡಿ, ಟ್ರೂ ಬಂತು. So it's very simple. ಈಗ ನಾನು ಇನ್ನೊಂದು ಆರ್ಗ್ಯುಮೆಂಟ್ ಕೊಡ್ತೀನಿ, ಏನಂತ ಅಂದರೆ, ಸೊ if ಸಾರಿ ಯಾವುದಿದು, ಒಂದು ನಿಮಿಷ, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇದು if B three lemon ಅಂತ ಆದರೆ ಟ್ರೂ ಕೊಡಿ, ಇಲ್ಲ ಅಂತ ಆದರೆ ಫಾಲ್ಸ್ ಕೊಡಿ ಅಂತ ಕೊಟ್ಟಿದ್ದೀನಿ, ಅದು ಬಂದಿದೆ. ಈಗ if this cell is orange, orange ಅಂತ ಬಂದರೆ ಎಸ್ ಅಂತ ಕೊಡಿ, ಇಲ್ಲ ಅಂತ ಅಂದರೆ it is not orange ಅಂತ ಕೊಡಿ ಅಂತ ಕೊಡಬೇಕು. ಸೊ ನೋಡಿ, ಆರ್ಗ್ಯುಮೆಂಟ್ನ ಕ್ಲಿಯರಾಗಿ ತಿಳ್ಕೊಳ್ಳಿ. If open the bracket, if B three equals equals orange orange comma so yes ಅಂತ ಕೊಡಬೇಕು. ಎಸ್, ಆರೆಂಜ್ ಬರಲಿಲ್ಲ ಅಂತಂದರೆ it's not orange ಅಂತ ಕೊಡಬೇಕು, it is not orange ಅಂತ ಕೊಡಬೇಕು. Close the bracket. So ಇದ್ಯಾತಕ್ಕೆ ಇದ್ಯಾತಕ್ಕೆ it's not orange ಅಂತ ಬಂದಿದೆ ಅಂತ ಅಂದರೆ, ಇದು ಆರೆಂಜ್ ಅಂತ, ಇದು ಆ್ಯಪಲ್ ಆರೆಂಜ್ ಅಂತ ಬಂದಿಲ್ಲ. ಇನ್ ಕೇಸ್ ಆರೆಂಜ್ ಅಂತ ಬಂದರೆ ನೋಡಿ, ಆರೆಂಜ್ ಅಂತ ಬಂದಿರೋದಕ್ಕೆ ಎಸ್ ಅಂತ ಬಂದಿದೆ. It's very simple. So next equals equals if B eight. ಈಗೊಂದು ನಾವು ಈಗ ಬರೀ ಟೆಕ್ಸ್ಟ್ ಎಲ್ಲ ಹಾಕ್ದೋ, ನೆಕ್ಸ್ಟ್ ನಾವು ಏನು ಮಾಡ್ಬೋದು ಅಂತಂದರೆ ನಂಬರ್ಸಲ್ಲೂ ಕೂಡ ಆರ್ಗ್ಯುಮೆಂಟ್ಸ್ನ ಹಾಕ್ಬೋದು. ಯಾವ ಥರ ಅಂತ ಅಂದರೆ, if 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 B eight ಈ ನಂಬರು ಗ್ರೇಟರ್ ದೆನ್ ತರ್ಟಿ, ಮೂವತ್ತರ ಮೇಲಿದ್ದರೆ ತರ್ಟಿ, ನಾವು ಇದಕ್ಕೆ ನಂಬರ್ಸ್ಗೆ ಫಸ್ಟ್ ರುಪೀಸ್ ಕೊಡಲ್ಲ. If greater than thirty ಏನಾಗಬೇಕು ಅಂದರೆ ಬಿ ಏಯ್ಟ್ ಬಿ ಏಯ್ಟ್ ಈ ನಂಬರು ಇಂಟು ಅಂದರೆ ಸ್ಟಾರ್ ಟೆನ್ ಅಂತ ಕೊಡ್ತೀವಿ. ಅಥವಾ ಇನ್ ಕೇಸ್ ಇಲ್ಲ ಅಂತ ಅಂದರೆ ಝೀರೋ ಅಂತ ಕೊಡ್ತೀವಿ.
close the bracket. ನೋಡಿ, ಇದು ಇದು ಲೆಸ್ ದೆನ್ ತರ್ಟಿ ಆಗಿರೋದ್ರಿಂದ ಝೀರೋ ಝೀರೋ ಬಂತು, ಗ್ರೇಟರ್ ದೆನ್ ಆಗಿರೋದ್ರಿಂದ ಇದು ಈ ನಂಬರ್ ಇಂಟು ಟೆನ್ ಬಂತು, ಸಿಂಪಲ್. ಅದೇ ಥರ ನಾವು ಬೇರೆ ಬೇರೆ ಥರ ಒಂದು ಇನ್ನೊಂದು ಲಾಜಿಕ್, ಇನ್ನೊಂದು ಆರ್ಗ್ಯುಮೆಂಟ್ ಕೊಡೋದಾದರೆ equals equals if open the bracket B eight B eight less than thirty, B eight minus ten comma otherwise B eight ten. So ಇದ್ರ ಪ್ರಕಾರ ಏನು ಅಂತ ಅಂದರೆ B eight less than thirty ಇದ್ದರೆ ಬಿ ಏಯ್ಟ್ ಮೈನಸ್ ಟೆನ್ ಆ ನಂಬರಿಂದನೇ ಟೆನ್ ಮೈನಸ್ ಮಾಡಿ, ಅಥವಾ ಅದಿಲ್ಲ ಅಂತ ಅಂದರೆ ಬಿ ಏಯ್ಟ್ ಅದ್ರ ನಂಬರಿಂದನೇ ಬಾಕ್ಸಿ ಅಂತ ಹೇಳ್ತಾ ಇದೆ. ಅದೇನು ಹೇಳುತ್ತೆ ಆರ್ಗ್ಯುಮೆಂಟ್ ಅದನ್ನು ಇದು ಮಾಡುತ್ತೆ. ಬೇಕಿದ್ರೆ ನೀವು ಕ್ಯಾಲ್ಕುಲೇಟ್ರಲ್ಲಿ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಈ ಥರ ಈ ಥರ ನಾವು ಇದು ಮಾಡ್ಬೋದು. Okay, so if function is very important function, ಇದನ್ನು ತಿಳ್ಕೊಬೋದು. ನೆಕ್ಸ್ಟು ಇದು ಎಂಟನೇ ಪ್ರಾಬ್ಲಮ್ ಅನಿಸುತ್ತೆ, ಇದು ಏಳು, ಇದು ಎಂಟು, ಇದು ಒಂಬತ್ತನೇ ಪ್ರಾಬ್ಲಮ್ಮು. ಸೊ ಒಂಬತ್ತನೇ ಪ್ರಾಬ್ಲಮ್ಮು ಒಂಬತ್ತನೇ ಪ್ರಾಬ್ಲಮಲ್ಲಿ ಸಮ್ಮು, ಸಮ್ if, some ifs ಬರ್ತದೆ, ಮತ್ತು ಕೌಂಟು, ಕೌಂಟಿಫು, ಕೌಂಟಿಫ್ಸ್ ಬರ್ತದೆ. ನೋಡೋಣ ಯಾವ ಥರ ಸಮ್ಮು, ಸಮ್ ಇಫ್ಸು, ಸಮ್ if, some ifs ಬರ್ತದೆ ಅಂತ. ಈಗ ಯಾವುದೋ ಒಂದು ಕಂಪ್ನಿ ಅಂತ ಅಂದ್ಕೊಳ್ಳುವ, ಇದು ರಾಮ್ ಇನ್ಫೋಟೆಕ್ ಅನ್ನೋದು ಒಂದು ಕಂಪ್ನಿ. ಅದರಲ್ಲಿ ಮೂರು ಜನ ಕೆಲಸ ಮಾಡ್ತಿದ್ದಾರೆ, ರಾಜೀವ್, ಕಿರಣ್, ಅಮೀರ್ ಅಂತ. ಮತ್ತು ಅವರು ಜಾನ್ವರಿನಲ್ಲಿ ರಾಜೀವ್ಗೆ ಕೀಬೋರ್ಡ್ ಕೊಟ್ಟಿದ್ದಾರೆ, ಅವನು ಇಪ್ಪತ್ತು ಸೇಲ್ ಮಾಡ್ಕೊಬಂದಿದ್ದಾನೆ. ಕಿರಣ್ಗೆ ಮಾನಿಟ್ರ್ ಕೊಟ್ಟಿದ್ದಾರೆ, ತರ್ಟಿ ಸೇಲ್ ಮಾಡ್ಕೊಬಂದವನೆ. ಅಮೀರ್ಗೆ ಸಿ ಪಿ ಕೊಟ್ಟಿದ್ದಾರೆ, ಫಿ ಫಾರ್ಟಿ ಫೈವ್ ಸೇಲ್ ಮಾಡ್ಕೊಬಂದವ್ರೆ. ಫೆಬ್ರವರಿಗೆ ಅದೇ ಅವ್ರವ್ರಿಗೆ ಅದೇ ಅದೇ ಐಟಮ್ ಕೊಟ್ಟಿಲ್ಲ, ಬೇರೆ ಬೇರೆ ಚೇಂಜ್ ಮಾಡಿದ್ದಾರೆ. ಈಗ ರಾಜೀವ್ಗೆ ಕೀಬೋರ್ಡ್ ಬದಲು ಮಾನಿಟ್ರ್ ಕೊಟ್ಟಿದ್ದಾರೆ, ಕಿರಣ್ಗೆ ಸಿ ಪಿ ಯು ಮತ್ತು ಅಮೀರ್ಗೆ ಕೀಬೋರ್ಡ್, ಈ ಥರ ಇದು ಮಾಡಿದ್ದಾರೆ. ಸೊ ನಮಗೆ ಈಗ ನಾವು ಕೆಲವೊಂದು ಇದನ್ನು ಕಂಡುಹಿಡಿಬೇಕಾಗತ್ತೆ. ಯಾವುದು ಅಂದರೆ ಫಸ್ಟ್ ಕ್ವಶನ್ನು ಫಸ್ಟ್ ಕ್ವಶನ್ ಏನು ಅಂತ ಅಂದರೆ ಓಕೆ, ಫಸ್ಟ್ ಕ್ವಶನ್ ಏನು ಅಂತಂದರೆ ಟೋಟಲ್ ಸೇಲ್ಸ್ ಎಷ್ಟಾಯಿತು ಅಂತ ಏನಾರ ಬೇಕು ಅಂತ ಅಂದರೆ ನೋಡಿ, ಟೋಟಲ್ ಸೇಲ್ಸ್ ಕಂಡುಹಿಡಿಬೇಕು ಅಂತ ಅಂದರೆ ನಮ್ಗೆ ಈಗಾಗಲೇ ಗೊತ್ತಾಗಿದೆ. Equals sum open the bracket, ಇದನ್ನು ಟೋಟಲಾಗಿ ಇದು ಮಾಡ್ತೀನಿ, ಸೆಲೆಕ್ಟ್ ಮಾಡ್ತೀನಿ, close the bracket, enter. So five sixty ಬಂದಿದೆ ನೋಡಿ, ಇದು ಟೋಟಲ್ ಸೇಲ್ಸ್. ಸೊ ನಾವು ಈಗಾಗಲೇ ಫಸ್ಟ್ ಇದರಲ್ಲೇ ಸಮ್ ಮಾಡೋದು ಯಾವ ಥರ ಅಂತ ಕಂಡುಹಿಡಿದಿದ್ದೀವಿ, ಅದನ್ನು ರೆಫರ್ ಮಾಡ್ಬೋದು. ಈಗ ನನಗೆ ಟೋಟಲ್ ಸೇಲ್ಸ್ ಆಫ್ ರಾಜೀವ್ ಬೇಕು, ಓನ್ಲಿ ರಾಜೀವ್ ಎಷ್ಟು ಸೇಲ್ ಮಾಡೋನೆ ಅನ್ನೋದು ಬೇಕು. ನೋಡಿ, ಇದೊಂದು ಸೇಲ್ ಮಾಡೋನೆ, ಇದೊಂದು ಇದೊಂದು ಏನಾರು ಆಗಿರಲಿ, ಕೀಬೋರ್ಡರ್ ಆಗಿರಲಿ ಅಥವಾ ಏನಾರು ಆಗಿರಲಿ, ಎಷ್ಟು ಸೇಲ್ ಮಾಡೋನೆ ಅನ್ನೋದು ಬೇಕು, ಆಯಿತಾ. ಈಗ ರಾಜೀವ್ ಎಷ್ಟು ಸೇಲ್ ಮಾಡೋನೆ ಅಂತ ಇದು ಮಾಡಬೇಕು ಅಂತಂದರೆ ನಾವೇನು ಮಾಡ್ತೀವಿ, ಜನರಲಾಗಿ ಫಿಲ್ಟ್ರು ಮಾಡ್ಬೋದು. ಸೊ ಇಲ್ಲೋಗಿ ಸೆಲೆಕ್ಟ್ ಮಾಡಿ ಫಿಲ್ಟರ್ ಮಾಡಿ ಇಲ್ಲಿ ರಾಜೀವ್ದಷ್ಟೇ ಕೊಡ್ಬೋದು. ಇಷ್ಟನ್ನು ನಾವು ಇದನ್ನು ಟ್ವೆಂಟಿ ಪ್ಲಸ್ ತರ್ಟಿ ಸಿಕ್ಸ್ ಈ ಥರ ಇದು ಮಾಡ್ಬೋದು. ಸೊ ಮತ್ತೆ ನಾವು ಫಿಲ್ಟ್ರನ್ನ ತೆಗಿಬೇಕಂದ್ರೆ ಫಿಲ್ಟ್ರನ್ನ ಇದು ಮಾಡ್ತೀವಿ. ಈಗ ಇದೇ ಒಂದು ಡಾಟಾ ತುಂಬ ದೊಡ್ಡ ಡಾಟಾ ಆಗಿದ್ದರೆ ಸೊ ನಮಗೇನಾಗುತ್ತೆ, ನಾವು ಫಿಲ್ಟ್ರ್ ಮಾಡಿ ಕಂಡುಹಿಡಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಗ ಏನು ಮಾಡ್ತೀವಿ, ಒಂದು ಫಾರ್ಮುಲಾ ಇದೆ, ಆ ಫಾರ್ಮುಲಾ ಯೂಸ್ ಮಾಡಬೇಕಾಗತ್ತೆ. ಯಾವುದು ಆ ಫಾರ್ಮುಲಾ ಅಂತಂದರೆ ಸಮ್ if. ನೋಡೋಣ, ಇದಕ್ಕೆ ಸಮ್ if option use ಮಾಡಿದ್ರೆ ಆನ್ಸರ್ ಬರುತ್ತೆ. Equals sum if open the bracket. So range ಅಂತ ಕೇಳುತ್ತೆ. ಯಾವಾಗಲೂ ರಾಜೀವ್ ಅಂತ ಇದ್ದರೆ ರಾಜೀವ್ ರೇಂಜ್, ಇದು ರಾಜೀವ್ ರೇಂಜ್ ಅಂತ ಆಗುತ್ತೆ, ಕಾಮ. ಇದರಲ್ಲಿ ಕ್ರೈಟೀರಿಯಾ ಯಾವುದು ಅಂದರೆ ಇಷ್ಟಲ್ಲಿ ರಾಜೀವ್ ಸೇಲ್ ಕಂಡುಹಿಡಿಬೇಕು ಅಂತ ಇದರ ಅರ್ಥ criteria. Close the bracket. Sum range ಅಂತಂದರೆ ಯಾವಾಗಲೂ ನಂಬರ್ಸ್ ಆಗಿರ್ತದೆ. ಕ್ಲೋಸ್ the select ಮಾಡ್ತೀನಿ, close the bracket. One eighty five ಎಷ್ಟು ಸೇಲ್ಸ್ ಮಾಡಿದ್ದಾನೆ ಅಂತ ಹೇಳ್ತಾ ಇದೆ. ಬೇಕಿದ್ರೆ ನೀವು ಫಿಲ್ಟ್ರಲ್ಲಿ ಇನ್ನೊಂದು ಸಲ ಚೆಕ್ ಮಾಡ್ಕೋಬೋದು, ಸೇಮ್ ಬರುತ್ತೆ ಇದು. ಎಗೈನ್ ಈಗ total keyboard sold by Rajeev, ಬರೀ ಕೀಬೋರ್ಡ್ ಎಷ್ಟು ಮಾರ್ದ ರಾಜೀವ್ ಅನ್ನೋದನ್ನು ನಮ್ಗೆ ಲೆಕ್ಕ ಬೇಕು. ಆ ಥರ ಎರಡು ಪ್ಯಾರಾಮೀಟರ್ಸ್ ಇದ್ದರೆ ಏನು ಮಾಡಬೇಕಂದ್ರೆ ಸಮ್ ಇಫ್ಸ್ ಹಾಕಬೇಕಾಗತ್ತೆ. Equals sum ifs open the bracket. Sum range ಅಂತಂದರೆ ಯಾವಾಗಲೂ ನಂಬರ್ಸು, ಕ್ರೈಟೀರಿಯಾ ರೇಂಜ್ ಅಂತ ಇದಾದರೆ ತಗೋಬೋದು. ಕ್ಲೋಸ್ the bracket. ಇದರಲ್ಲಿ criteria Rajeev Criteria range to ಅಂದರೆ ಇದು ತಗೋಬೋದು, ಕಾಮ ಇದರಲ್ಲಿ ಕ್ರೈಟೀರಿಯಾ ಯಾವುದು ಅಂದರೆ ಕೀಬೋರ್ಡ್, ಯಾವ್ದಾರ ಕೀಬೋರ್ಡ್ ತಗೋಬೋದು, ಇದಾರ ತಗೋಬೋದು, ಇದಾರ ಏನು ಬೇಕಾದ್ರೂ ತಗೋಬೋದು. So close the bracket, enter ಕೊಡ್ತೀನಿ. ಇದು total keyboard sold by Rajeev. ಬೇಕಿದ್ರೆ ನೀವು ಫಿಲ್ಟ್ರಲ್ಲಿ ಚೆಕ್ ಮಾಡ್ಕೋಬೋದು. ಇದು ಸಮ್ಮು, ಸಮಿಫು, ಸಮಿಫ್ಸ್ಗೆ ಇದು ಎಕ್ಸಾಂಪಲ್. ಈಗ ಕೌಂಟ್ ಅಂತ ಅಂದರೆ ಕೌಂಟ್ ಎಷ್ಟಿದೆ ಅಂತ ನೋಡೋದಾದರೆ count open the bracket close the bracket ಹದಿನೈದು ನಂಬರ್ಸ್ ಇದೆ ಅಂತ ಹೇಳ್ತಾ ಇದೆ. Okay, next how many times sales above twenty numbers. ಈ ಹದಿನೈದು ಸಲ ಸೇಲ್ ಮಾಡ್ಕೊ ಬಂದವ್ರೆ, ಅದರಲ್ಲಿ ನಮಗೆ ಹದಿನೈದರ ಮೇಲೆ ಎಷ್ಟಿದೆ ಅನ್ನೋದು ಬೇಕು. ಹದಿನೈದರ ಮೇಲೆ ಸಾರಿ ಟ್ವೆಂಟಿ ನಂಬರ್ಸ್, ಈಗ ಇದು ಟೋಟಲ್ ಸೇಲ್ಸು ಟ್ವೆಂಟಿ ತರ್ಟಿ ಈ ಥರ ಟ್ವೆಂಟಿ ಸೇಲ್ಸ್ ಮೇಲೆ ಎಷ್ಟಾಗಿದೆ ಅನ್ನೋದು ಬೇಕು. ಈಗ ಟ್ವೆಂಟಿ ನಂಬರ್ಸ್ ಮೇಲೆ ಬೇಕು ಅಂತ ಇದರ ಅರ್ಥ. ಈಕ್ವಲ್ಸ್ ಇದರ ಅರ್ಥ count if count if open the bracket range ಅಂತ ಕೇಳುತ್ತೆ, ಇದನ್ನು ರೇಂಜ್ ಅಂತ ಕೊಡ್ತೀವಿ. ಇಷ್ಟರಲ್ಲಿ ನಮಗೆ ಟ್ವೆಂಟಿ ಮೇಲೆ ನಂಬರ್ಸ್ ಯಾವ್ಯಾವ್ದಿದೆ ಅಂತ ಕೇಳಬೇಕು, ಎಷ್ಟು ಸಲ ಇದೆ ಅಂತ ಕೇಳಬೇಕು. So apostrophes twenty above twenty ಹದಿನಾಲ್ಕು ಸಲ ಇದೆ ಅಂತ ಹೇಳ್ತಾ ಇದೆ. ನೋಡಿ, ಬೇಕಿದ್ರೆ ನೀವು ಕ್ರಾಸ್ ಚೆಕ್ ಮಾಡ್ಕೋಬೋದು. ಸೊ ಒಂದೇ ಒಂದು ನಂಬರು ಟ್ವೆಂಟಿ ಇದಾಗಿರೋದು ಯಾವುದದು, ಟ್ವೆಂಟಿ ಮೇಲಿರೋ, ಟ್ವೆಂಟಿ ಕೆಳಗಡೆ ಇರೋದು ಒಂದೇ ಒಂದು, ಅದೇ ಇದೆ ಟ್ವೆಂಟಿನೇ ಇದೊಂದು ಇದು. ಸೊ ಬೇಕಿದ್ರೆ ನೀವು ಚೇಂಜ್ ಮಾಡಿದ್ರೆ ಇದನ್ನು ತರ್ಟಿ ಇದನ್ನು ನಾವು ಕ್ಯೂರಿಯಾಸಿಟಿಗೆ ಟ್ವೆಲ್ ಅಂತ ಮಾಡ್ತೀನಿ. ಎಷ್ಟಾಯಿತು? ತರ್ಟೀನ್ ಆಯಿತು. ಓಕೆ, ತರ್ಟಿ. ಸೊ ಈಗ ನೋಡಿ, the how many ಇದರ ಅರ್ಥ ಏನು ಅಂತಂದರೆ ಕೌಂಟ್ if ಅಂತಂದರೆ ಈಗ ಇಷ್ಟು ನಂಬರ್ಸಲ್ಲಿ ಇಪ್ಪತ್ತರ ಮೇಲೆ ಎಷ್ಟು ನಂಬರ್ಸ್ ಇದೆ ಅಂತ ಕೇಳ್ತಾ ಇದೆ. ಹದಿನಾಲ್ಕು ನಂಬರ್ಸ್ ಇದೆ ಅಂತ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಈಗ ನಮಗೂ ಇನ್ನೊಂದು ಹೊಸ ಸಮಸ್ಯೆ ಏನು ಅಂತಂದರೆ ರಾಜೀವ್ ಅನ್ನೋ ಎಂಪ್ಲಾಯಿ ಯ ಇಪ್ಪತ್ತರ ಮೇಲೆ ಎಷ್ಟು ಸಲ ಮಾರಿದ ಮಾರಿದಾನೆ ಸೇಲ್ಸನ್ನು ಅನ್ನೋದು ಈಗ ನಮ್ಗೆ ಬೇಕಾಗಿರೋ ಇದು. ಸೊ ಹೀಗೆ ಇದಕ್ಕೆ ಫಾರ್ಮುಲಾ ಏನು ಅಂತಂದರೆ equals count if Count if open the bracket, range range ಅಂತಂದರೆ ಇದರಲ್ಲಿ ಕಾಮ ರೇಂಜ್ ಅಂತ ಅಂದರೆ ಕ್ರೈಟೀರಿಯಾ ಯಾವುದು ಅಂತ ಅಂದರೆ ರಾಜೀವ್ ರಾಜೀವ್ ಕಾಮ ಸೊ ಒಂದು ನಿಮಿಷ. ಸೊ ಇದರ ಇದು how many times Rajeev sold above twenty numbers ಅಂತಂದರೆ ಎಷ್ಟು ಸಲ ರಾಜೀವ್ ಇಪ್ಪತ್ತು ನಂಬರ್ಸ್ ಮೇಲೆ ಸೇಲ್ ಮಾಡಿದ್ದಾನೆ ಅಂತ ಇಲ್ಲಿ ಇದು ಮಾಡಬೇಕು. ಈಗ ನೋಡಿ, ರಾಜೀವ್ ಇಪ್ಪತ್ತು ಸೇಲ್ ಮಾಡಿದ್ದಾನೆ, ಇನ್ನೊಂದರಲ್ಲಿ ರಾಜೀವ್ ಮೂವತ್ತಾರು ಸೇಲ್ ಮಾಡಿದ್ದ, ಅಫ್ಕೋರ್ಸ್ ಇದು ಇಪ್ಪತ್ತರ ಮೇಲೆ ಸೇಲ್. ಇನ್ನೊಂದರಲ್ಲಿ ಐವತ್ತೆರಡು, ಹೌದು ಇದು ಸೇಲೆ, ಇದು ಇಪ್ಪತ್ತು ಇದ್ರ ಮೇಲೆ ಸೇಲು. ಈ ಥರ ಎಷ್ಟು ಇಪ್ಪತ್ತೈದರ ಮೇಲೆ ಸೇಲ್ ಮಾಡಿದ್ದಾನೆ ಅಂತ. ಸೊ ನೋಡೋಣ ಇಲ್ಲಿ ಇದಕ್ಕೆ formula count ifs criteria range one ಅಂತ ಅಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ, ಕಾಮ ಇದರಲ್ಲಿ ಕ್ರೈಟೀರಿಯಾ ಯಾವುದು ಅಂತ ಅಂದರೆ Rajeev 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 comma. So next criteria range ಇದ್ದರೆ ಸೆಲೆಕ್ಟ್ ಮಾಡ್ಬೋದು ಅಥವಾ ಇಲ್ಲ ಅಂತಾರೆ ಸೆಲೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ಇದನ್ನು ಸೆಲೆಕ್ಟ್ ಮಾಡ್ತೀನಿ, ಇದು ರೇಂಜ್ ಟೂ ಆಗುತ್ತೆ, ಕಾಮ ಇದರಲ್ಲಿ ಕ್ರೈಟೀರಿಯಾ ಟೂ ಅಂತ ಅಂದರೆ first rupees greater than twenty, ಇಪ್ಪತ್ತರ ಮೇಲೆ ಸೇಲ್ಸ್ ಎಷ್ಟಾಗಿದೆ ಅಂತ ಇದರ ಅರ್ಥ. ಫೋರ್ ಆಗಿದೆ ಅಂತ ಹೇಳ್ತಾ ಇದೆ. ಬೇಕಿದ್ರೆ ನೀವು ಕ್ರಾಸ್ ಚೆಕ್ ಮಾಡ್ಕೋಬೋದು. ಸೊ ಇನ್ ಕೇಸ್ ನಾನು ಒಂದರಲ್ಲಿ ಈಗ ನಾನು ಒಂದನ್ನು ಕಡಿಮೆ ಮಾಡ್ತೀನಿ, ಈಗ ಕ್ಯೂರಿಯಾಸಿಟಿಗೆ ನೋಡೋಣ ಅಂತ ಹನ್ನೆರಡು ಅಂತ ಮಾಡ್ತೀನಿ. ಇದು ಹನ್ನೆರಡು ಅಂತ ಮಾಡಿದ್ರೆ ಇದ್ರ ಮೂರು ಆಗಬೇಕು, ನೋಡೋಣ ಯಾವ ಥರ ಆಗುತ್ತೆ. ನೋಡಿ ಮೂರಾಯಿತು. ಈ ಥರ ಇದರ ಅರ್ಥ ಇದರ ಅರ್ಥ ಏನು ಅಂದರೆ ಎಷ್ಟು ಸಲ ನಾವು ಇದ್ರ ಮೇಲೆ ಇದು ಮಾಡಿದ್ದೇನೆ ಅಂತ. ಓಕೆ, ಈಗ how many times Rajeev sold keyboard above twenty numbers, ಇದರ ಅರ್ಥ ಏನು ಅಂತ ಅಂದರೆ ರಾಜೀವನನು ಕೀಬೋರ್ಡ್ ಮಾರವನೆ, ಎಷ್ಟೋ ಸಲ ಮಾರವನೆ, ಆದರೆ ಇಪ್ಪತ್ತು ನಂಬರ್ಸ್ ಮೇಲೆ ಎಷ್ಟು ಸಲ ಮಾರವನೆ ಅನ್ನೋದನ್ನು ಇದ್ರ ಬೇಕು. ಸೊ ಈಗ ಏನು ಮಾಡ್ತೀವಿ, ಈಕ್ವಲ್ಸ್ ಕೌಂಟಿಫ್ಸ್ ಕೌಂಟಿಫ್ಸ್ ಹಾಕ್ತೀವಿ, close the bracket, sorry open the bracket. ಇದಕ್ಕೆ this is criteria range one comma ಕ್ರೈಟಿ ಇದರಲ್ಲಿ ಕ್ರೈಟೀರಿಯಾ ಯಾವುದು ಅಂತಂದರೆ ರಾಜೀವ್ Rajiv, open the bracket. Again criteria range ಟೂನಲ್ಲಿ ಇದನ್ನು ತಗೋತೀವಿ, ಕಾಮ ಇದರಲ್ಲಿ ಕೀಬೋರ್ಡ್ ಕೀಬೋರ್ಡ್ ಕಾಮ ಅಗೈನ್ ಇದನ್ನು ತಗೋತೀವಿ, ಕ್ರೈಟೀರಿಯಾ ರೇ ತ್ರೀ ಇದು, ಕಾಮ ಇದರಲ್ಲಿ so greater than twenty, close the bracket, enter. ಒಂದು ಸಲ ಅಂತ ಹೇಳಿದ್ದೇನೆ, ಒಂದು ಸಲ. ಯಾವ ನೋಡೋಣ, ಇದು ಇಪ್ಪತ್ತರ ಮೇಲೆ ಇದು ಒಂದೇ ಸಲ ಅಂತ ಹೇಳ್ತಾ ಇದೆ. ಇನ್ನೊಂದು ಯಾವುದು, ಇದು ಕೀಬೋರ್ಡ್, ಇದು ಇಪ್ಪತ್ತು, ನಾನು ಇಪ್ಪತ್ತೊಂದು ಅಂತ ಕೊಡ್ತೀನಿ, ಎರಡು ಸಲ ಬರಬೇಕು. ಈಗ ನೋಡೋಣ, ಇಪ್ಪತ್ತೊಂದು ಎರಡು ಸಲ ಬಂತು. ಸೊ ಈ ಥರ ನಾವು ನೋಡಿ sum, sum if, sum ifs, count, count if, count ifs ಇವು ಮೂರನ್ನು ಇದೇ ಥರ ವರ್ಕ್ ಮಾಡ್ತೀವಿ. ಸೊ ಅರ್ಥ ಆಗಿದೆ ಅಂತ ಅನ್ಸ್ ಅನ್ಕೋತೀನಿ. Next we will go to V ಲುಕಪ್ಗೆ ಹೋಗೋಣ. ವಿ ಲುಕಪ್ ಅಂತ ಅಂದರೆ ಈಗ ನಮ್ಮ ಹತ್ರ ಡಾಟಾ ಇದೆ, ನೇಮು ಜಾನ್ ಏನೋ ಒಂದು ಇದೆ, ಇಮೇಲ್, ಅವ್ರ ಇಮೇಲ್ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ರೆವಿನ್ಯೂ ಇದೆ, ಅಥವಾ ಸ್ಯಾಲ್ರಿ ಅಂತ ಅಂದ್ಕೊಳ್ಳೋ, ಇದು ಸ್ಯಾಲ್ರಿ ಅಂತ ಅಂದ್ಕೊಳ್ಳೋ. ಈಗ ನಾವು ಅವ್ರದ್ದು ಈಗ ಒಂದು ದೊಡ್ಡ ಲಿಸ್ಟ್ ಇದೆ ನಮಗೀಗ ನೇಮ್ ಅವ್ರ ನೇ ಯಾರ ನೇಮಲ್ಲೋ ನಾವು ಅವ್ರದ್ದು ಇಮೇಲು, ಫೋನ್ ನಂಬರ್, ರೆವೆನ್ಯೂ ಬೇಕು ನಮಗೆ. ಆ ಥರ ಮಾಡಬೇಕು ಅಂತಂದರೆ ನಾವು ವಿ ಲುಕಪ್ಗೆ ಹೋಗಿ ಅದನ್ನು ಹುಡುಕ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಜಾನ್ ಸ್ಮಿತ್ ಅನ್ನೋರ್ದು ಇಮೇಲ್ ಬೇಕು ಅಂತಂದರೆ ಈಕ್ವಲ್ಸ್, ಇದು ತುಂಬ ಚಿಕ್ಕದಾಗಿದೆ, ನಾವೇ ಹುಡುಕ್ಬೋದಲ್ಲ ಸರ್ ಅಂತ ಕೇಳಿದ್ರೆ ಇಲ್ಲ, ಇದು ನಾನು ಹೇಳ್ತಿರೋದು ನಮ್ಮ ಕನ್ವೀನಿಯನ್ಸ್ಗೆ ಚಿಕ್ಕ ಟೇಬಲ್ ಹಾಕಿದ್ದೀವಿ, ಆದರೆ really it's a big table, ತುಂಬ ದೊಡ್ಡ ಟೇಬಲ್ ಆಗಿರ್ತದೆ. ಸೊ ಆಗ ನಮಗೆ ಹುಡ್ಕೋಕ್ಕಾಗ್ದಿರೋ ಸಿಚುವೇಷನಲ್ಲಿ ನಾವು ವಿ ಲುಕಪ್ನ ಯೂಸ್ ಮಾಡ್ತೀವಿ. ಈಗ ಈಕ್ವಲ್ಸ್ ಇಮೇಲ್ ಬೇಕು ಅಂದರೆ V lookup V lookup formula ಹಾಕ್ತೀವಿ. ಸೊ ವಿ ಲುಕಪ್ ವ್ಯಾಲ್ಯೂ ಅಂತಂದರೆ ನಾವು ಇದನ್ನು ಹಾಕಬೇಕಾಗತ್ತೆ. ಓಕೆ, ಕಾಮ ಟೇಬಲ್ ಅರೇ ಅಂತ ಅಂದರೆ ಸೊ ಇಷ್ಟನ್ನು ಕೂಡ ಟೇಬಲ್ ಆಫ್ ಅರೇ ಆಗುತ್ತೆ, comma. So column index number ಅಂದರೆ ಎರಡನೇದು, ಇದು ಒಂದನೇ ಕಾಲಮ್ಮು, ಇದು ಎರಡನೇ ಕಾಲಮ್ಮು, ಎರಡು ಅಂತ ಹಾಕಬೇಕಾಗತ್ತೆ, ಕಾಮ. ಇದರಲ್ಲಿ ಎಕ್ಸಾಕ್ಟ್ ಮ್ಯಾಚ್ ಬೇಕಾಗಿರೋದ್ರಿಂದ ಫಾಲ್ಸ್ ಹಾಕ್ತೀನಿ, ಫಾಲ್ಸ್ ಹಾಕಿ ಕ್ಲೋಸ್ the bracket. ನೋಡಿ ಜಾನ್ ಎಸ್ ಇದು ಬಂತು. ಅದೇ ಥರ ಫೋನ್ ನಂಬರ್ ಕೂಡ ಇದನ್ನು ಇದು ಮಾಡ್ಬೋದು, ಈಕ್ವಲ್ಸ್ ವಿ ಲುಕಪ್ Lookup value will be ಇದು, ಕಾಮ ಟೇಬಲ್ ಆಫ್ ಅರೇ ಇದು, ಕಾಮ ಕಾಲಮ್ ಇಂಡೆಕ್ಸ್ ನಂಬರ್ ಮೂರು ಅಂತ ಹಾಕ್ತೀನಿ, ಮೂರನೇದು comma exact match. So phone number ಬಂತು. ಅದೇ ಅದೇ ಥರ ರೆವಿನ್ಯೂ ಇದು ಮಾಡ್ತೀನಿ, equals V lookup, lookup value will be here. So table of array, so column index number three three ಇಲ್ಲ ಸಾರಿ ನಾಲ್ಕು ಅನಿಸುತ್ತೆ, ನಾಲ್ಕು ಒಂದು ಎರಡು ಮೂರು ನಾಲ್ಕು ನಾಲ್ಕು ಕಾಮ ಎಕ್ಸಾಕ್ಟ್ ಮ್ಯಾಚ್. ಓಕೆ, ಇದು ಬಂತು. ಸೊ ಈ ಥರ ನಾವು ಯಾರ್ದು ಬೇಕೋ ಇದು ಮಾಡ್ತೀವಿ. ಜೊತೆಗೆ ನಾವು ಇದನ್ನು ಡ್ರಾಪ್ ಡೌನ್ ಲಿಸ್ಟಾಗೂ ಕನ್ವರ್ಟ್ ಮಾಡ್ಬೋದು. ಯಾವ ಥರ ಅಂತ ಅಂದರೆ, ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿಬಿಟ್ಟು ಡಾಟಾಗೆ ಹೋಗಿ, ಡಾಟಾ ವ್ಯಾಲಿಡೇಷನ್ಗೆ ಹೋಗಿ, ಡಾಟಾ ವ್ಯಾಲಿಡೇಷನ್ಗೆ ಹೋಗಿ ಸೊ ಎನಿ ವ್ಯಾಲ್ಯೂ ಬದಲು ಲಿಸ್ಟ್ ಅಂತ ಕೊಡಿ. ಲಿಸ್ಟ್ ಅಂತ ಕೊಟ್ಬಿಟ್ಟು ಸೊ ಸೋರ್ಸ್ ಡಾಟಾ ವ್ಯಾಲಿಡೇಷನ್ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನೇಮ್ಸು ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ಸೊ ಈಗ ಇವ್ರ ನೇಮೆಲ್ಲ ಡ್ರಾಪ್ ಡೌನ್ ಲಿಸ್ಟಲ್ಲಿ ಬರ್ತದೆ. ಇದು ಎರಿಕ್ ಕ್ಲಾರ್ಕ್ ಅಂದರೆ ಅವ್ರದ್ದು ಬರ್ತದೆ, ಲಕ್ಕಿ ಆನ್ಸನ್, ರೊನಾಲ್ಡ್. ಈ ಥರ ನಾವು ಡ್ರಾಪ್ ಡೌನ್ ಲಿಸ್ಟ್ ಇದ್ದರೆ ಆರಾಮಾಗಿ ನಾವು ಮತ್ತೆ ಇಲ್ಲಿ ಎಂಟ್ರ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರ ನೇಮ್ ಎಂಟ್ರ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಈ ಪ್ರಾಬ್ಲಮಲ್ಲಿ ವಿ ಲುಕಪ್ ಮತ್ತು ಡ್ರಾಪ್ ಡೌನ್ ಲಿಸ್ಟು ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಇವು ತುಂಬ ಬೇಸಿಕ್ ಆದಂಥ ಫಾರ್ಮುಲಾಸು. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತುಂಬ ಅಡ್ವಾನ್ಸ್ಡ್ ಆಗಿರೋ ಫಾರ್ಮುಲಾಸು ಮತ್ತು ಅದಕ್ಕೆ ಏನು ಸೊಲ್ಯೂಷನ್ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇನ್ ಕೇಸ್ ನಿಮ್ಗೇನಾರ ಸಮಸ್ಯೆ ಇದ್ದರೆ ಅಥವಾ ನಿಮ್ಗೇನಾರ ಅರ್ಥ ಆಗಲಿಲ್ಲ ಅಂತಂದರೆ ನನ್ನ ಕೇಳಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.